ನಮಸ್ಕಾರ. ಶೈಕ್ಷಣಿಕ ವರ್ಷ ಶುರುವಾಗಿದೆ. ಆ, ಹಿಂದಿನ ಕ್ಲಾಸಿಂದ ಬಂದ ಮಕ್ಕಳು ಈಗಿನ ಹೊಸ ಪಾಠ ಕಲಿಯೋಕೆ ರೆಡಿ ಇದ್ದಾರಾ?
ಹ್ಮ್ ಇದೊಂದು ದೊಡ್ಡ ಪ್ರಶ್ನೆನೇ ಸರಿ.
ಹೌದು. ಈ ಒಂದು ಕಲಿಕಾ ಅಂತರ ಇದೆಯಲ್ಲ, ಅದನ್ನ ಕಡಿಮೆ ಮಾಡೋಕೆ ಒಂದು ಪ್ರೋಗ್ರಾಮ್ ಇದೆ, ಸೇತುಬಂಧ ಅಂತ.
ಕರೆಕ್ಟ್. ಸೇತುಬಂಧ ಅಂದ್ರೆ ಅಕ್ಷರಶಃ ಅದೊಂದು ಸೇತುವೆ ಕಟ್ಟೋ ಕೆಲಸನೇ. ಅಂದ್ರೆ ಹಳೇ ಕ್ಲಾಸಲ್ಲಿ ಕಲಿಬೇಕಾಗಿದ್ದ ಬೇಸಿಕ್ ವಿಷಯಗಳು ಮತ್ತೆ ಈಗಿನ ಕ್ಲಾಸಿಗೆ ಬೇಕಾಗಿರೋ ಸ್ಕಿಲ್ಸ್, ಇದರ ಮಧ್ಯೆ ಗ್ಯಾಪ್ ಇರುತ್ತಲ್ವಾ?
ಹ್ಮ್ ಹ್ಮ್ ಹೌದು, ಇದ್ದೇ ಇರುತ್ತೆ.
ಆ ಗ್ಯಾಪ್ ಎಲ್ಲಿದೆ ಅಂತ ಮೊದಲು ನೋಡಿ ಆಮೇಲೆ ಅದನ್ನ ಕಡಿಮೆ ಮಾಡೋದು.
ಹ್ಮ್ ಹ್ಮ್
ಆ, ಮೂಲಗಳ ಪ್ರಕಾರ ಇದು ಜೂನ್ ಇಪ್ಪತ್ತೈದರವರೆಗೆ ನಡೆಯುತ್ತೆ ಅಂತಿದೆ. ಅಂದ್ರೆ ವರ್ಷದ ಶುರುವಲ್ಲೇ ಇದಕ್ಕೆ ಗಮನ ಕೊಡ್ತಾರೆ.
ನಮ್ ಹತ್ರ ಇರೋ ಡೀಟೇಲ್ಸ್ ನೋಡಿದ್ರೆ ಇದರ ಸ್ಟ್ರಕ್ಚರ್, ಆಮೇಲೆ ಇದರಲ್ಲಿರೋ ಸ್ಟೆಪ್ಸ್ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ಬರೀ ಒಂದು ಟೆಸ್ಟ್ ಅಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ, ಇದಕ್ಕಿಂತ ಜಾಸ್ತಿ. ಅದಕ್ಕೆ ಇವತ್ತಿನ ಈ ಆಳನೋಟದಲ್ಲಿ ಈ ಪ್ರೋಗ್ರಾಮ್ ಸುಮ್ಮನೆ ಒಂದಾದ್ಮೇಲೆ ಒಂದು ಸ್ಟೆಪ್ ಮಾಡೋದಷ್ಟೇ ಅಲ್ಲ, ಅದು ನಿಜವಾಗ್ಲೂ ಮಕ್ಕಳಲ್ಲಿರೋ ಆ ಕಲಿಕಾ ಕೊರತೆಗಳು ಅದನ್ನ ಹೇಗೆ ಕರೆಕ್ಟಾಗಿ ಕಂಡಿಡಿಯುತ್ತೆ, ಆಮೇಲೆ ಅದಕ್ಕೆ ಪರಿಹಾರ ಹೇಗೆ ಕೊಡುತ್ತೆ, ಕೊನೆಗೆ ಮಕ್ಕಳನ್ನ ಮುಂದಿನ ಕಲಿಕೆಗೆ ಹೇಗೆ ತಯಾರು ಮಾಡುತ್ತೆ, ಇದನ್ನ ಸ್ವಲ್ಪ ಡೀಪಾಗಿ ನೋಡೋಣ.
ಹ. ಸರಿ. ಸರಿ, ನೋಡೋಣ. ಇದ್ರಲ್ಲಿ ಒಟ್ಟು ಏಳು ಹಂತಗಳು ಇವೆ ಅಂತ ಗೊತ್ತಾಗಿದೆ. ಹಾಗಾದ್ರೆ ಮೊದಲನೇ ಹೆಜ್ಜೆ?
ಫಸ್ಟ್ ಸ್ಟೆಪ್, ನೈದಾನಿಕ ಪರೀಕ್ಷೆ. ಅಂದ್ರೆ ಇದೊಂದು ಪ್ರೀ ಟೆಸ್ಟ್ ಇದ್ದಾಗೆ.
ಓ, ಪ್ರೀ ಟೆಸ್ಟ್.
ಹೌದು. ಇದರ ಮೇನ್ ಉದ್ದೇಶ ಏನು ಅಂದ್ರೆ, ಈಗಿನ ಕ್ಲಾಸಿಗೆ ಬೇಕೇ ಬೇಕಾದ ಒಂದು ಹತ್ತು ಕನಿಷ್ಠ ಸಾಮರ್ಥ್ಯಗಳು ಇರ್ತವಲ್ಲ, ಅವು ಆ ಮಗುವಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅಂತ ತಿಳ್ಕೊಳ್ಳೋದು.
ಹ್ಮ್
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಎಷ್ಟು ಪ್ರಶ್ನೆ ಕೇಳಬೇಕು ಅಂತ ರೂಲ್ಸ್ ಇಲ್ಲ, ಮಾರ್ಕ್ಸ್ ಕೊಡೋ ಸಿಸ್ಟಮ್ ಕೂಡ ಇಲ್ಲ.
ಹೌದಾ? ಅಂಕಗಳೇ ಇಲ್ವಾ?
ಇಲ್ಲ. ಇದು ಸಾಮರ್ಥ್ಯ ಇದೆಯಾ ಇಲ್ವಾ ಅಂತ ನೋಡಕ್ಕಷ್ಟೇ, ಅಂಕ ಕೊಡೋಕಲ್ಲ. ಬೇಕಾದ್ರೆ ಆ ಮೌಖಿಕವಾಗಿಯೂ ಟೆಸ್ಟ್ ಮಾಡ್ಬೋದು.
ಓಕೆ.
ಅಷ್ಟೇ ಅಲ್ಲ, ಇದೇ ಕ್ವಾಲಿಟಿದು ಇನ್ನೊಂದು ಪ್ರಶ್ನೆ ಪತ್ರಿಕೆ ಕೂಡ ರೆಡಿ ಮಾಡಿ ಇಟ್ಕೋಬೇಕು ಅಂತನೂ ಇದೆ. ಅದು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ.
ಓಹೋ, ಹಾಗಾದ್ರೆ ಇದು ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಿಜವಾಗ್ಲೂ ಮಗುಗೆ ಏನು ಗೊತ್ತು, ಏನು ಗೊತ್ತಿಲ್ಲ ಅಂತ ನೋಡೋ ಪ್ರಯತ್ನ ಅಲ್ವಾ? ಸರಿ, ಈ ಟೆಸ್ಟ್ ಆದ್ಮೇಲೆ?
ಆಮೇಲೆ ಎರಡನೇ ಹಂತ, ಉತ್ತರಗಳ ವಿಶ್ಲೇಷಣೆ. ಇಲ್ಲಿ ಸಿಂಪಲ್ ಆಗಿ ಪ್ರತಿಯೊಂದು ಮಗುವಿನ ಆನ್ಸರ್ ಶೀಟ್ ನೋಡಿ, ಸರಿ ಉತ್ತರ ಕೊಟ್ಟಿದ್ರೆ ಆ ಪ್ರಶ್ನೆ ಕೆಳಗೆ ಎ ಅಂತ, ತಪ್ಪು ಉತ್ತರ ಕೊಟ್ಟಿದ್ರೆ ಬಿ ಅಂತ ಬರೀಬೇಕು ಅಷ್ಟೇ.
ಎ.
ಇದೊಂಥರ ಡೇಟಾ ಕಲೆಕ್ಷನ್.
ಎ ಮತ್ತು ಬಿ ಸಿಂಪಲ್ ಆಗಿದೆ, ಅದೇ ಪವರ್ಫುಲ್ ಅನ್ಸುತ್ತೆ. ಸರಿ, ಈ ಡೇಟಾ ಇಟ್ಕೊಂಡು ಮುಂದೇನ್ ಮಾಡ್ತಾರೆ?
ಇದೇ ಡೇಟಾ ನಮ್ಮನ್ನ ಮೂರನೇ ಹಂತಕ್ಕೆ ಕರ್ಕೊಂಡೋಗುತ್ತೆ. ಅದು ದೋಷ ನಿಧಾನ.
ದೋಷ ನಿಧಾನ.
ಹೌದು. ಅಂದ್ರೆ ಆ ಎ ಮತ್ತೆ ಬಿ ಅನಾಲಿಸಿಸ್ ಇದೆಯಲ್ಲ, ಅದರಿಂದ ಪ್ರತಿಯೊಂದು ಮಗುವಿನ ಯಾವ ನಿರ್ದಿಷ್ಟ ವಿಷಯದಲ್ಲಿ ಅಥವಾ ಯಾವ ಸ್ಕಿಲ್ನಲ್ಲಿ ಕೊರತೆ ಇದೆ, ತೊಂದರೆ ಎಲ್ಲಿದೆ ಅಂತ ಕರೆಕ್ಟಾಗಿ ಗುರುತಿಸೋದು.
ಹ್ಮ್.
ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್.
ಹ್ಮ್ ತೊಂದ್ರೆ ಎಲ್ಲಿದೆ ಅಂತ ಗೊತ್ತಾದ್ಮೇಲೆ ಆಬ್ವಿಯಸ್ಲಿ ಅದನ್ನ ಸರಿ ಮಾಡೋ ಕಡೆ ಹೋಗ್ಬೇಕು. ಅದೇನಾ ನಾಲ್ಕನೇ ಹಂತ?
ಕರೆಕ್ಟ್. ನಾಲ್ಕನೇ ಹಂತ ಪರಿಹಾರ ಬೋಧನೆ ಮತ್ತು ಅದರ ಯೋಜನೆ. ಇಲ್ಲಿ ಯಾವ ಕೊರತೆ ಕಂಡುಬಂದಿದೆಯೋ ಅದನ್ನ ಸರಿಪಡಿಸೋಕೆ ಯಾವ ರೀತಿ ಟೀಚಿಂಗ್ ಮೆಥಡ್ ಸರಿ ಹೋಗುತ್ತೆ ಅಂತ ಪ್ಲಾನ್ ಮಾಡಬೇಕು.
ಪ್ಲಾನ್ ಮಾಡಿ.
ಆಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಇದು ಎಲ್ಲರಿಗೂ ಒಂದೇ ರೀತಿ ಪಾಠ ಮಾಡೋದಲ್ಲ, ಬದಲಿಗೆ ಯಾರಿಗೆ ಏನು ಕಷ್ಟ ಇದೆಯೋ ಅದಕ್ಕೆ ತಕ್ಕ ಹಾಗೆ ಹೇಳ್ಕೊಡೋದು.
ಓಕೆ, ಪರಿಹಾರ ಬೋಧನೆ ಮಾಡಿದ್ರು ಅದು ವರ್ಕ್ ಆಯ್ತಾ ಇಲ್ವಾ ಅಂತ ಹೇಗ್ ಗೊತ್ತಾಗುತ್ತೆ?
ಅದಕ್ಕೆ ಐದನೇ ಹಂತ ಇರೋದು, ಸಾಫಲ್ಯ ಪರೀಕ್ಷೆ. ನೆನ್ಪಿದ್ಯಾ, ಫಸ್ಟ್ ಸ್ಟೆಪ್ಪಲ್ಲಿ ಇನ್ನೊಂದು ಕ್ವಶನ್ ಪೇಪರ್ ರೆಡಿ ಮಾಡಿ ಇಟ್ಕೊಳ್ಳಿ ಎಂದಿದ್ದು?
ಹೌದು ಹೌದು, ಹೇಳಿದ್ರಿ.
ಅದನ್ನ ಇಲ್ಲಿ ಉಪಯೋಗಿಸ್ತಾರೆ. ಆದ್ರೆ ಒಂದು ಕಂಡೀಷನ್. ಮೊದಲನೇ ಟೆಸ್ಟ್ನಲ್ಲೇ ಯಾರು ಚೆನ್ನಾಗಿ ಮಾಡಿರ್ತಾರೋ, ಅಂದ್ರೆ ಯಾರಿಗೆ ಕಲಿಕಾ ಕೊರತೆ ಇರೋದಿಲ್ವೋ ಅಂಥವ್ರಿಗೆ ಈ ಟೆಸ್ಟ್ ಇಲ್ಲ.
ಹ್ಮ್
ಇದು ಬರೀ ಯಾರಿಗೆ ಪರಿಹಾರ ಬೋಧನೆ ಕೊಟ್ಟಿದ್ದಾರೋ ಅವರಿಗೆ ಮಾತ್ರ.
ಇದು ಲಾಜಿಕಲ್ ಆಗಿದೆ ಬಿಡಿ. ಸರಿ, ಈ ಸಾಫಲ್ಯ ಪರೀಕ್ಷೆಯ ರಿಸಲ್ಟ್ ಬಂದ್ಮೇಲೆ ಆರನೇ ಹಂತ ಮತ್ತೆ ಅನಾಲಿಸಿಸಾ?
ಹೌದು, ಆರನೇ ಹಂತ ಮತ್ತೆ ಉತ್ತರಗಳ ವಿಶ್ಲೇಷಣೆ. ಇದು ಎರಡನೇ ಹಂತದ ತರಾನೇ. ಸಾಫಲ್ಯ ಪರೀಕ್ಷೆ ಉತ್ತರ ನೋಡಿ, ಸರಿ ಇದ್ರೆ ಎ, ತಪ್ಪಿದ್ರೆ ಬಿ ಅಂತ ಮಾರ್ಕ್ ಮಾಡೋದು.
ಸರಿ.
ಇದರಿಂದ ನಾವು ಕೊಟ್ಟ ಪರಿಹಾರ ಬೋಧನೆ ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ.
ಅರ್ಥ ಆಯ್ತು. ಇನ್ನು ಕೊನೆದಾಗಿ ಏಳನೇ ಹಂತ ಏನಿದೆ?
ಏಳನೇ ಹಂತ ಮುಂದಿನ ಕ್ರಮ. ಅಂದ್ರೆ ಇಷ್ಟೆಲ್ಲ ಮಾಡಿದ್ಮೇಲೂ ಕೆಲವು ಮಕ್ಕಳು ನಾವು ಅನ್ಕೊಂಡ ಮಟ್ಟಕ್ಕೆ ಬಂದಿರಲ್ಲ ಅಲ್ವಾ?
ಹೌದು, ಇರ್ಬೋದು.
ಅಂಥ ಮಕ್ಕಳನ್ನ ಗುರುತಿಸೋದು, ಆಮೇಲೆ ಅವರಿಗೆ ದಿನಾ ಕ್ಲಾಸಲ್ಲಿ ಪಾಠ ಮಾಡುವಾಗ ಸ್ವಲ್ಪ ವಿಶೇಷ ಗಮನ ಕೊಡಬೇಕು, ಹೆಚ್ಚಿನ ಸಪೋರ್ಟ್ ಕೊಡಬೇಕು. ಇದು ಸೇತುಬಂಧ ಮುಗಿದ ಮೇಲೂ ಕಂಟಿನ್ಯೂ ಆಗ್ಬೇಕು ಅನ್ನೋದು ಇದರ ಉದ್ದೇಶ. ಇದೊಂದು ಕಂಟಿನ್ಯೂಸ್ ಪ್ರೋಸೆಸ್.
ಓ, ಈಗ ಪೂರ್ತಿ ಚಿತ್ರಣ ಸಿಕ್ತು. ಹಾಗಾದ್ರೆ ಸೇತುಬಂಧ ಅನ್ನೋದು ಬರೀ ಒಂದು ಎಂಟ್ರೆನ್ಸ್ ಟೆಸ್ಟ್ ತರಹ ಅಲ್ಲ. ಇದು ಮಗುವಿನ ಕಲಿಕೆ ದಾರಿಯಲ್ಲಿ ಬರೋ ಅಡ್ಡೆತಡೆಗಳನ್ನ ಮೊದಲು ಗುರ್ತಿಸಿ, ಅದನ್ನ ಸರಿಪಡಿಸಿ, ಆಮೇಲೆ ಕಾನ್ಫಿಡೆನ್ಸ್ ಕೊಟ್ಟು ಮುಂದಿನ ಕ್ಲಾಸಿಗೆ ಕಳಿಸೋ ಒಂದು ಸಿಸ್ಟಮ್ಯಾಟಿಕ್ ಆದ ಕೇರ್ ತಗೊಳ್ಳೋ ಪ್ರಾಸೆಸ್ ಅಲ್ವಾ?
ಖಂಡಿತ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈ ಎಲ್ಲ ಹಂತಗಳನ್ನ ನೋಡಿದಾಗ ನನಗೊಂದು ಯೋಚನೆ ಬರುತ್ತೆ. ಈ ಸೇತುಬಂಧ ಪ್ರೋಗ್ರಾಂ ಮುಗಿಯುತ್ತಲ್ವಾ?
ಹ್ಮ್
ಆಮೇಲೆ ಈ ವಿಶೇಷ ಗಮನ ಬೇಕು ಅಂತ ಗುರುತಿಸಿದ್ರಲ್ಲ ಮಕ್ಕಳನ್ನ, ಅವರಿಗೆ ಪೂರ್ತಿ ಅಕಾಡೆಮಿಕ್ ವರ್ಷ ಕಂಟಿನ್ಯೂಸ್ ಆಗಿ ಎಫೆಕ್ಟಿವ್ ಆಗಿ ಸಪೋರ್ಟ್ ಕೊಡೋಕೆ ಒಂದು ಒಂದು ವ್ಯವಸ್ಥಿತವಾದ ಪ್ಲಾನ್ ಹೇಗೆ ಮಾಡ್ಬೋದು?
ಹ್ಮ್
ಇದು ಕೇವಲ ಈ ಕಾರ್ಯಕ್ರಮದ ಕೊನೆಯಲ್ಲ, ಬದಲಿಗೆ ಒಂದು ಹೊಸ ಶುರುವಿಗೆ ದಾರಿಯಾಗಬೇಕು. ಇದೊಂದು ನಾವು ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತ ಯೋಚಿಸ್ಬೇಕಾದ ವಿಷಯ.